ಮಾಡುವಂತಹ ನಿಟ್ಟಿನಲ್ಲಿ ಕ್ಷೇತ್ರದಲ್ಲಿ ತ್ಯಾಜ್ಯ ಮುಕ್ತ ಒಂದು ಗ್ರಾಮವನ್ನಾಗಿ ಮಾಡಬೇಕು ಅಂತ ಹೇಳುವಂತಹ ಒಂದು ಉದ್ದೇಶದಿಂದ ಮುಖ್ಯವಾಗಿ ಅದರಲ್ಲಿ ಪ್ಲಾಸ್ಟಿಕ್ ವಸ್ತುಗಳನ್ನು ನಿಷೇಧಿಸುವಂತ ವಿಚಾರ. ಬಹುಶಃ ಈ ವಿಚಾರ ಕಳೆದ ಎರಡು ಸಾವಿರದ ಹದಿನಾರರಲ್ಲಿ ಸರ್ಕಾರ, ಕರ್ನಾಟಕ ಸರ್ಕಾರವೇ ಇದಕ್ಕೆ ಸ ಇದಕ್ಕೊಂದು ರಾಜ್ಯಪತ್ರ ಅಂದರೆ ಗೆಜೆಟ್ ನೋಟಿಫಿಕೇಶನ್ ಹೊರಡಿಸಿತ್ತು, ಯಾವ ಪ್ಲಾಸ್ಟಿಕ್ಗಳೆಲ್ಲ ಬ್ಯಾನ್ ಮಾಡಬೇಕು. ದೇವಸ್ಥಾನದ ಸಮಿತಿಯಲ್ಲಿ ನಾನಿರಲಿಲ್ಲ, ಆದರೆ ಗ್ರಾಮ ಪಂಚಾಯತ್ ವತಿಯಿಂದ ನಾವು ಎಲ್ಲ ಸ್ಥಳೀಯ ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ, ವಸತಿ ಗೃಹಗಳಿಗೆ ಎಲ್ಲ ವಿಚಾರಗಳಲ್ಲಿ ಕೂಡ ನಾವು ಪ್ಲಾಸ್ಟಿಕ್ ಅನ್ನು ನಿಷೇಧಿಸಬೇಕು ಅಂತ ಒಂದು ಆ ಒಂದು ಇದು ಅವೇರ್ನೆಸ್, ಒಂದು ಜಾಗೃತಿಯನ್ನು ಮಾಡುವಂತ ಕಾರ್ಯಕ್ರಮಗಳನ್ನು ಮಾಡಿದ್ದೆವು. ಎಲ್ರಿಗೂ ಮಾಹಿತಿಗಳನ್ನು ಸಹ ಕೊಟ್ಟಿದ್ದೆವು. ಆದ್ರೆ ಅದು ಪರಿಣಾಮಕಾರಿಯಾಗಿ ಅನುಷ್ಠಾನ ಆಗಿರ್ಲಿಲ್ಲ, ಆಗಲಿಲ್ಲ ಇಲ್ಲಿ ತನಕ. ಈಗ ಮತ್ತೆ ಮತ್ತೆ ಸುಬ್ರಹ್ಮಣ್ಯದಲ್ಲಿ ಯಾತ್ರಿಕರು ಹೆಚ್ಚುತ್ತಾ ಹೋದಾಗೆ ತ್ಯಾಜ್ಯ ಹೆಚ್ಚಾಗ್ತಾ ಉಂಟು ದಿನೇ ದಿನೇ. ಅದೇ ರೀತಿ ತ್ಯಾಜ್ಯ ನಿರ್ವಹಣೆ ಕೂಡ ಗ್ರಾಮ ಪಂಚಾಯತಿಗೆ ಇರ್ಬೋದು, ದೇವಸ್ಥಾನಕ್ಕೆ ಇರ್ಬೋದು, ಬಹಳಷ್ಟು ಕಷ್ಟ ಸಾಧ್ಯವಾದಂತಹ ಕೆಲಸಗಳಾಗ್ತಾ ಉಂಟು. ಈ ನಿಟ್ಟಿನಲ್ಲಿ ಮತ್ತೆ ಇದು ಮುಖ್ಯವಾಗಿ ಇದು ವಿಶೇಷವಾಗಿ ಇದು ಕ್ಷೇತ್ರ ಆಗಿರೋದ್ರಿಂದ ಇಲ್ಲಿ ಸ್ವಚ್ಛತೆ ಮತ್ತು ಪಾವಿತ್ರ್ಯತೆ ಬಗ್ಗೆ ನಾವು ಬಹಳಷ್ಟು ಉಳಿದ ನಗರ ಪ್ರದೇಶ ಇರ್ಬೋದು, ಪಟ್ಟಣಗಳಿಂದ ಹೆಚ್ಚು ಗಮನವನ್ನು ಕೊಡಬೇಕಾಗುತ್ತೆ ಆಗ್ತದೆ. ದಿನನಿತ್ಯ ಸಾವಿರಾರು ಲಕ್ಷಾಂತರ ಯಾತ್ರಿಕರು ಬರುವಂತ ಸ್ಥಳ ಆದ ಕಾರಣ ಆ ನಿಟ್ಟಿನಲ್ಲಿ ನಾವು ಈಗಾಗಲೇ ನಮಗೆ ನಾಳಿನ ಸ್ವಾತಂತ್ರ್ಯೋತ್ಸವ ದಿನದಂದು ಈ ಪ್ಲಾಸ್ಟಿಕ್ ನಿಷೇಧ ಅನ್ನುವಂಥ ಒಂದು ವಿಚಾರವನ್ನು ಇಟ್ಟುಕೊಂಡು ಅದನ್ನು ವಿಶೇಷವಾಗಿ ಅಭಿಯಾನ ಮಾಡಬೇಕು ಅಂತ ಸರ್ಕಾರದ ಸುತ್ತೋಲೆ ಕೊಡಿದ ಸನ್ಮಾನ್ಯ ಮುಜರಾಯಿ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಕೂಡ ಆದೇಶ ಮಾಡಿದ್ದಾರೆ. ಮತ್ತು ನಾವೆಲ್ಲ ಕೂಡ ಅವರ ಆದೇಶ ಇಲ್ಲದಿದ್ರೂ ಕೂಡ ನಮ್ಮ ಕ್ಷೇತ್ರದ ಹಿತದೃಷ್ಟಿಯಿಂದ ನಾವೆಲ್ಲ ಇದನ್ನು ಅನುಷ್ಠಾನ ಮಾಡಬೇಕಾಗಿದೆ. ಈ ಬಾರಿ ಇದನ್ನು ಅತ್ಯಂತ ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬೇಕು ಅನ್ನುವಂಥ ಒಂದು ಉದ್ದೇಶವನ್ನು ಕೂಡ ನಾವು ನೂತನ ಆಡಳಿತ ವ್ಯವಸ್ಥಾಪನಾ ಸಮಿತಿಯವರು ಇಟ್ಟುಕೊಂಡಿದ್ದೇವೆ. ನಾನು ಯಾಕೆ ಇದನ್ನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸ್ಥಳೀಯರ ವ್ಯಾಪಾರಿಗಳ, ಉದ್ಯಮಿಗಳ ಒಂದು ಸಹಕಾರ ಇಲ್ಲದೆ ಇದು ಸಾಧ್ಯ ಇಲ್ಲ ಮಾಡಲಿಕ್ಕೆ. ಮತ್ತೆ ಒಂದಷ್ಟು ಸ್ವಯಂ ಪ್ರೇರಿತರಾಗಿ ಕ್ಷೇತ್ರದ ಹಿತದೃಷ್ಟಿ, ಈಗ ನಾವೆಲ್ಲ ಕ್ಷೇತ್ರದಲ್ಲಿ ನಮ್ಮ ನಮ್ಮ ಉದ್ಯೋಗಗಳನ್ನು ಮಾಡಿಕೊಂಡು, ನಮ್ಮ ನಮ್ಮ ವ್ಯಾಪಾರ ವ್ಯವಹಾರಗಳನ್ನು ಮಾಡಿಕೊಂಡು ಇಲ್ಲೇ ಅಭಿವೃದ್ಧಿ ಆಗ್ತಾ ಇರುವವರು ನಮ್ಮ ವೈಯಕ್ತಿಕವಾಗಿ. ಆಗ ನಾವು ಒಂದಷ್ಟು ಸಮಾಜಕ್ಕೆ ಕೂಡ ಒಳಿತಾಗಬೇಕು ಅಂತ ಹೇಳುವ ಹಿತದೃಷ್ಟಿಯಿಂದ ನಮ್ಮ ಒಂದಷ್ಟು ಲಾಭ ಒಂದಷ್ಟು ನಮಗೆ ಕಡಿಮೆ ಆದರೂ ತೊಂದರೆ ಇಲ್ಲ, ಊರಿಗೆ ಒಳ್ಳೇದಾಗಬೇಕು ಅಂತ ಹೇಳುವಂತ ದೃಷ್ಟಿ ನಾವೆಲ್ಲ ಇಟ್ಕೊಳ್ಬೇಕಾಗ್ತದೆ.
ಯಾಕೆಂತ ಹೇಳಿದ್ರೆ ಒಂದು ಉದಾಹರಣೆಗೋಸ್ಕರ ಹೇಳ್ತೇನೆ ನಾನು, ತಪ್ಪು ತಿಳ್ಕೊಳ್ಬೇಡಿ. ನಾವು ಮೊನ್ನೆ ದೇವಸ್ಥಾನದ ವತಿಯಿಂದ ಬೆಳಗಿನ ಒಂದು ಉಪಹಾರ ವ್ಯವಸ್ಥೆಯನ್ನು ಪ್ರಾರಂಭ ಮಾಡುವಾಗ ಹಲವಾರು ಜನ ಹೇಳಿದ್ರು ಹೋಟೆಲ್ನವರಿಗೆ ನೀವು ನಷ್ಟ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ಬಹುಶಃ ನಾನು ತಿಳ್ಕೊಂಡ ಪ್ರಕಾರ ಹೋಟೆಲ್ನವರಿಗೆ ನಷ್ಟ ಆಗ್ಲಿಲ್ಲ, ಲಾಭದಲ್ಲಿ ಒಂದಷ್ಟು ಕಡಿಮೆ ಆಗಿರ್ಬೋದು ಅಂತ ನನ್ನ ಒಂದು ಅಭಿಪ್ರಾಯ. ಯಾಕಂದ್ರೆ ನಾನು ಸಹ ಇಲ್ಲಿ ಊರಲ್ಲಿ ಒಂದು ವ್ಯಾಪಾರಿ ಉದ್ಯಮಿ ಆಗಿದ್ದೇನೆ, ಲಾಭದಲ್ಲಿ ಒಂದಷ್ಟು ಕಡಿಮೆ ಆಗಿರ್ಬೋದಿಲ್ಲ ಅಂತ ಹೇಳುದಿಲ್ಲ ನಾನು. ಅದು ಮುಂದಿನ ದಿನಗಳಲ್ಲಿ ಜನ ಜಾಸ್ತಿ ಸುಬ್ರಹ್ಮಣ್ಯಕ್ಕೆ ವರ್ಷ ವರ್ಷ ಸಾವಿರಾರು ಜಾಸ್ತಿ ಆಗೋದ್ರಲ್ಲಿ ಕಡಿಮೆ ಆಗ್ತಾ ಇಲ್ಲ ಬಿಡಿ. ಆ ನಿರ್ಣಯಗಳಾಗಿದೆ, ಅದರ ಬಗ್ಗೆ ಜಾಗೃತಿಯನ್ನು ಮಾಡುವಂತ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಆದೇಶ ಎಲ್ಲ ಒಂದಷ್ಟು ದಿನ ಕೆಲವೊಂದು ಅಂಗಡಿಗಳಿಗೆ ಹೋಗಿ ನಾವು ಪಿ ಡಿ ಅವರು ಈಗ ಈಗ ಈಗಿರುವ ಪಿ ಡಿ ಅವರಲ್ಲ, ಮುಂದಿನ ಪಿ ಡಿ ಅವರು ಒಂದಷ್ಟು ಅಂಗಡಿಗಳಿಗೆ ಹೋಗಿ ದಾಳಿ ಮಾಡಿ ಒಂದಷ್ಟು ಪೆನಾಲ್ಟಿ ಹಾಕುವಂತ, ಇದು ಏನು ದಂಡನೆ ಹಾಕುವಂತ ವಿಚಾರಗಳು ಕೂಡ ಆಗಿತ್ತು. ಆದ್ರೂ ಕೂಡ ಮತ್ತೆ ಮತ್ತೆ ಬಂದಂತ ಗ್ರಾಹಕರಿಗೆ ಹಾಗಾದ್ರೆ ನೀವು ಚೀಲ ತರಬೇಕು ಅಂತ ಹೇಳುವಂತ ವ್ಯವಸ್ಥೆ ನನ್ನ ಅಭಿಪ್ರಾಯ ಪ್ರಕಾರ ಇದು ಸರಿಯಲ್ಲ. ಒಂದು ಸಾವಿರ ರೂಪಾಯಿ ಎರಡು ಸಾವಿರ ರೂಪಾಯಿ ವ್ಯಾಪಾರ ಮಾಡಿದ ವ್ಯಕ್ತಿಗೆ ಒಂದು ಐದು ರೂಪಾಯಿಯ ಬಟ್ಟೆ ಚೀಲವನ್ನು ಅಥವಾ ಹತ್ತು ರೂಪಾಯಿ ಬಟ್ಟೆ ಚೀಲವನ್ನು ಬಹುಶಃ ಅಂಗಡಿಯವರು ಉಚಿತವಾಗಿ ಕೊಡ್ಬೋದು. ಈಗ ಪ್ಲಾಸ್ಟಿಕ್ ಖರೀದಿ ಮಾಡಿದ್ರೆ ಪ್ಲಾಸ್ಟಿಕ್ ಏನು ಚಾರ್ಜ್ ಹಾಕ್ತಾರೆ, ಹಾಕುದಿಲ್ಲ. ಅದೇ ರೀತಿ ಅದನ್ನು ಸಹ ಕೊಡ್ಬೋದು. ಅಥವಾ ಅದನ್ನ ಆ ರೀತಿ ಹೇಳಿದ ಕೂಡಲೇ ನೀವು ಮನೆಯಿಂದ ಪ್ಲಾಸ್ಟಿಕ್ ಚೀಲ ತರಬೇಕು ಇಂಥದ್ದೆಲ್ಲ ಹೇಳಿದ ಕೂಡಲೇ ಒಂದಷ್ಟು ಅಲ್ಲಿ ಜನಗಳಿಗೆ ಅನನುಕೂಲತೆಗಳು ಆಗ್ತದೆ. ಅದರ ನಿಷೇಧ ಆಗದಂತ ವಿಚಾರಗಳು ಇದರಲ್ಲಿ ನಮ್ಮ ಏನು ಎರಡ್ ಸಾವಿರದ ಹದಿನಾರರ ಈ ಗಜೆಟ್ ನೋಟಿಫಿಕೇಶನ್ ಅಲ್ಲಿ ಅದು ಒಂದು ಎಷ್ಟು ಫಿಫ್ಟಿ ಮೈಕ್ರಾನ್ಗಿಂತ ಕೆಳಗಿನ ಪ್ಲಾಸ್ಟಿಕ್ ಅನ್ನು ನಿಷೇಧ ಮಾಡಬೇಕು ಅಂತಾಗಿದೆ. ಅದನ್ನು ನಾವು ಪಂಚಾಯತ್ ಮತ್ತೆ ದೇವಸ್ಥಾನಕ್ಕೆ ಸಂಬಂಧಪಟ್ಟಂತ ಅಂಗಡಿಗಳಲ್ಲಿ ದೇವಸ್ಥಾನ ಅಥವಾ ಮಠದ ಸಂಸ್ಥೆಗಳಲ್ಲಿ ಮಠದವರು ಕಟ್ಟುನಿಟ್ಟಾಗಿ ಅನುಷ್ಠಾನ ಮಾಡಬಹುದು. ಆದ್ರೆ ಕೆಲವೊಂದು ವಿಚಾರಗಳಲ್ಲಿ ನಾವೀಗ ನಿಮ್ಮ ಈಗ ಸ್ಥಳೀಯರನ್ನು ಪ್ರಮುಖರನ್ನು ಯಾಕೆ ಕರೆಸಿ ಅಂತ ಹೇಳಿದ್ರೆ ನಿಮ್ಮ ಒಂದಷ್ಟು ಸಲಹೆ ಸೂಚನೆಗಳು, ರಚನಾತ್ಮಕವಾದಂತಹ ಸಲಹೆ ಸೂಚನೆಗಳು ನಮಗೆ ಬೇಕಾಗಿದೆ. ಈಗ ಉದಾಹರಣೆಗೆ ಆ ಬಿಸ್ಲರಿ ಮಿನರಲ್ ವಾಟರ್ ಬಾಟಲ್ಗಳು, ಇದನ್ನು ನಿಷೇಧಿಸುವ ಬಗ್ಗೆ ಇದೊಂದು ಸ್ವಲ್ಪ ಕಷ್ಟ ಸಾಧ್ಯವಾದಂತ ವಿಚಾರ ಅಂತ ಕಾಣ್ತದೆ. ಯಾಕಂದ್ರೆ ಪ್ಲಾಸ್ಟಿಕ್ ಅನ್ನುವಂಥದ್ದು ಇವತ್ತು ಎಲ್ಲಿ ತನಕ ಒಂದು ನಮ್ಮ ದೈನಂದಿನ ಜೀವನದಲ್ಲಿ ಒಂದು ಅವಿಭಾಜ್ಯ ಅಂಗವಾಗಿದೆ ಅಂತ ಹೇಳಿದ್ರೆ ಅದನ್ನು ನಿಷೇಧ ಮಾಡದಿದ್ರೆ ಅದಕ್ಕೆ ಪರ್ಯಾಯದ ವ್ಯವಸ್ಥೆಯನ್ನು ಮಾಡ್ಲಿಕ್ಕೆ ಆಗದಂತ ಕೆಲವೊಂದು ವ್ಯವಸ್ಥೆಗಳು ಉಂಟು. ಈಗ ನೀರಿನ ಬಾಟ್ಲು ನಿಷೇಧ ಮಾಡುವುದು ಅಂತ ಹೇಳಿದ್ರೆ ಅದನ್ನು ಹೇಗೆ ಮಾಡ್ಬೋದು? ಯಾಕಂದ್ರೆ ಆ ಪ್ರಾಡಕ್ಟ್ ರೆಡಿ ಮಾಡ್ಲಿಕ್ಕೆ, ಉದ್ಯಮ ಮಾಡ್ಲಿಕ್ಕೆ ಒಂದಷ್ಟು ಕೋಟ್ಯಾಂತರ ರೂಪಾಯಿ ಒಬ್ಬ ಬಂಡವಾಳ ಹೂಡಿ ಉದ್ಯಮ ಮಾಡಿರ್ತಾನೆ, ಅವನಿಗೆ ಸರ್ಕಾರವೇ ಅನುಮತಿ ಕೊಟ್ಟಿರ್ತದೆ. ಆ ಒಂದು ಪ್ರಾಡಕ್ಟ್ ಉತ್ಪನ್ನವನ್ನು ನಾವು ನಿಷೇಧ ಮಾಡುದು ಅಂತ ಹೇಳಿದ್ರೆ ಅವರಿಗೆ ಸಹ ನಾವು ಅದು ಮಾಡುದಷ್ಟು ಸರಿ ಅಂತ ಕಾಣುದಿಲ್ಲ. ಅದಕ್ಕೆ ಪರ್ಯಾಯ ವ್ಯವಸ್ಥೆ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗ್ತದೆ. ಮತ್ತೆ ಕ್ಷೇತ್ರದಲ್ಲಿ ನಮ್ಮ ದೇವಸ್ಥಾನದ ಒಳಗೆ ಪ್ರವೇಶಿಸುವಾಗ ಇರ್ಬೋದು, ರಥಬೀದಿಯಲ್ಲಿ ಇರ್ಬೋದು ಇರ್ಬೋದು ಯಾತ್ರಿಕರು ಇರ್ಬೋದು, ಸಾರ್ವಜನಿಕರು ಪ್ಲಾಸ್ಟಿಕ್ ತರಬಾರ್ದು ಅಂತ ಬೇಕಾದ್ರೆ ನಾವು ಕಟ್ಟುನಿಟ್ಟ ಕಾನೂನು ಮಾಡ್ಬೋದು. ಮಾಡಿದ್ರು ಕೂಡ ನಾವು ಅದಕ್ಕೆ ಪರ್ಯಾಯವಾಗಿ ಅಲ್ಲಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು ನಾವು ಮಾಡ್ತೇವೆ. ಆದ್ರೆ ಅದರ ಜೊತೆಗೆ ಪ್ಲಾಸ್ಟಿಕ್ ಕಂಟೈನರ್ಗಳಿದೆ, ಪ್ಲಾಸ್ಟಿಕ್ ಲೋಟಗಳಿದೆ, ಮತ್ತೆ ಪ್ಲಾಸ್ಟಿಕ್ ನ ಈ ಪಾರ್ಸಲ್ ಎಲ್ಲ ಕೊಡುವಂತ ಕಂಟೈನರ್ಗಳು ಇರ್ಬೋದು, ಮತ್ತೆ ಐಸ್ ಕ್ರೀಮ್ ಕಪ್ಗಳಿರ್ಬೋದು, ಇದೆಲ್ಲ ಕೂಡ ಇದೆ. ಇದರೆಲ್ಲರನ್ನು ಸಹ ಈಗ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧ ಮಾಡಬೇಕು ಅಂತ ಹೇಳಿದ್ರೆ ಯಾವ್ದನ್ನೆಲ್ಲ ನಿಷೇಧ ಮಾಡ್ಬೋದು, ಯಾವ್ದನ್ನೆಲ್ಲ ನಿಷೇಧ ಮಾಡ್ಲಿಕ್ಕೆ ಆಗುದಿಲ್ಲ, ಯಾವ್ದನ್ನೆಲ್ಲ ಹಂತ ಹಂತವಾಗಿ ನಿಧಾನಕ್ಕೆ ನಿಷೇಧ ಮಾಡ್ಬೋದು ಅಥವಾ ಪರ್ಯಾಯ ಏನು ವ್ಯವಸ್ಥೆ ಮಾಡಿಕೊಳ್ಬೋದು. ಇದರ ಬಗ್ಗೆ ಎಲ್ಲರೂ ಕೂಡ ಸೇರಿದವರು ಒಂದು ರಚನಾತ್ಮಕವಾದ ಸಲಹೆ ಸೂಚನೆಗಳನ್ನು ಇವತ್ತು ಕೊಡ್ಬೇಕಾಗಿದೆ ನಮಗೆ. ನಾವೇನು ಇವತ್ತಿಂದ ನಾಳೆಗೆ ಎಲ್ಲರ ಅಂಗಡಿಯನ್ನು ಬಂದು ದಾಳಿ ಮಾಡುದು, ಫೈನ್ ಹಾಕುದು, ಬಂಧಿಸುದು ಅದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ಲ, ಅದು ಮಾಡುದು ಸರಿಯೂ ಅಲ್ಲ. ಅದಕ್ಕೊಂದು ಅಷ್ಟು ಕಾಲಾವಕಾಶ ಅಂತ ಕೊಡ್ತೆ ಕೊಡ್ಬೇಕಾಗ್ತದೆ. ಹಾಗಿರುವಾಗ ಆ ಕಾಲಾವಕಾಶದಲ್ಲಿ ನಾವು ಯಾವ ರೀತಿ, ಈಗ ಉದಾಹರಣೆಗೆ ಕೆಲವರು ನನ್ನ ಹತ್ರ ನಿನ್ನೆಲ್ಲೇ ಕೆಲವರೆಲ್ಲ ಪ್ರಶ್ನೆ ಮಾಡಿದ್ರು, ಮೆಸೇಜ್ ಹಾಕಿದ್ರು, ಹಾಗಾದ್ರೆ ನೀವು ದೇವಸ್ಥಾನದಲ್ಲಿ ತೀರ್ಥ ಬಾಟ್ಲಿ ನಿಷೇಧಿಸ್ತೀರಾ ಅಂತ ಕೇಳಿದ್ರು. ತೀರ್ಥ ಬಾಟ್ಲಿ ಪ್ಲಾಸ್ಟಿಕ್ ಅಲ್ಲಿ ಕೊಡ್ತಾ ಇರುವಂತದ್ದು ಈಗ. ಈಗ ಸದ್ಯಕ್ಕೆ ನನ್ನ ಉತ್ತರ ಇದಕ್ಕೆ ಏನು ಅಂತ ಹೇಳಿದ್ರೆ, ನಾವೆಲ್ಲ ಗಮನಿಸಿರ್ಬೋದು, ನೀವು ಇಲ್ಲಿಂದ ಬೇಕಾದ್ರೆ ಎಲ್ಲಿ ತನಕ ಬೇಕಾದ್ರೂ ಹೋಗಿ ನೋಡಿ, ರಸ್ತೆ ಬದಿಯಲ್ಲಿ ಇರ್ಬೋದು, ಎಲ್ಲಿ ತ್ಯಾಜ್ಯ ಘಟಕದಲ್ಲಿ ಇರ್ಬೋದು, ತೀರ್ಥ ಬಾಟ್ಲಿ ಒಂದು ಸಹ ಇಲ್ಲ ತ್ಯಾಜ್ಯ ರೂಪದಲ್ಲಿ ಇಲ್ಲ. ಯಾಕಂದ್ರೆ ತೀರ್ಥ ಬಾಟ್ಲಿ ಪಡ್ಕೊಂಡವನು ಯಾರು ಕೂಡ ಅದನ್ನು ಎಸೆಯುವುದಿಲ್ಲ, ಮನೆಗೆ ತಗೊಂಡು ಹೋಗ್ತಾನೆ. ಮನೆಗೆ ತಗೊಂಡೋಗಿ ಅದರಲ್ಲಿ ಈಗ ತೀರ್ಥ ಮುಗ್ದ ಮೇಲೆ ಸಹ ಅವನದನ್ನು ದೇವರ ಕೋಣೆಯಲ್ಲಿ ಎಣ್ಣೆ ಇಟ್ಕೊಳ್ಳಿಕ್ಕೆ ಅಂತದಕ್ಕೆ ಅದನ್ನು ಮರುಬಳಕೆ ಮಾಡ್ತಾ ಇರ್ತಾನೆ. ಯಾರು ಕೂಡ ಅದನ್ನು ಎಸೆಯುವ ಪ್ರಶ್ನೆ. ಅದರಿಂದಾಗಿ ತ್ಯಾಜ್ಯ ಉತ್ಪನ್ನ ಸುಬ್ರಹ್ಮಣ್ಯದಲ್ಲಿ ಆಗಲಿ ಯಾವುದೇ ಕ್ಷೇತ್ರಗಳಲ್ಲಿ ಆಗ್ತಾ ಇಲ್ಲ. ಆದ್ರೂ ಕೂಡ ನಾವು ಅದಕ್ಕೆ ಪರ್ಯಾಯ ವ್ಯವಸ್ಥೆ, ಪ್ಲಾಸ್ಟಿಕ್ ಅಂತ ಹೇಳಿದ್ರೆ ಪ್ಲಾಸ್ಟಿಕ್ ಇದು ಪರ್ಯಾಯ ವ್ಯವಸ್ಥೆ ಮುಂದಿನ ದಿನಗಳಲ್ಲಿ ಈಗ ಶಬರಿಮಲೆಯಲ್ಲೆಲ್ಲ ತೀರ್ಥ ಪ್ರಸಾದ, ಇದು ಪ್ರಸಾದ ಎಲ್ಲ ಟಿನ್, ಮೆಟಲ್ನ ಲೋಹದ ಟಿನ್ಗಳಲ್ಲಿ ಬರ್ತದೆ, ಅದನ್ನು ಯೂಸ್ ಮಾಡ್ಬೋದಾ, ಅದರಲ್ಲಿ ಮಾಡ್ಬೋದಾ ಅನ್ನುವಂಥ ಚಿಂತನೆಗಳನ್ನು ಮಾಡಿಕೊಂಡು ನಿರ್ಧಾರಗಳನ್ನು ನಾವು ಸೂಕ್ತ ನಿರ್ಧಾರಗಳನ್ನು ತಗೊಳ್ತೇವೆ. ಆ ಮತ್ತೆ ಉಳಿದ ಮಾರುಕಟ್ಟೆಯಲ್ಲಿ ದೊರೆಯುವಂತ ಪ್ಲಾಸ್ಟಿಕ್ಗಳ ಬಗ್ಗೆ, ಮತ್ತೆ ಆ ವಸತಿ ಗೃಹಗಳಲ್ಲಿ ಇರ್ಬೋದು, ಅಲ್ಲಿ ಗ್ರಾಹಕರು ಬಳಸಿ ಬಳಸುವಂತ ಬಗ್ಗೆ ಇದಕ್ಕೆ ಏನು ಕ್ರಮ ಕೈಗೊಳ್ಬೋದು, ಯಾವ ರೀತಿ ಮಾಡ್ಬೋದು, ಮುಖ್ಯವಾಗಿ ಮಾರು ಮಾರಾಟ ಮಾಡುವುದನ್ನೇ ಆ ನಿಷೇಧ ಮಾಡುವಂತ ವಿಚಾರ ಇರುವಂತದ್ದು ಇಲ್ಲಿ. ಅದಕ್ಕೆ ನಿಮ್ಮ ಅಭಿಪ್ರಾಯಗಳೇನು, ನಿಮ್ಮ ಸಲಹೆ ಸೂಚನೆಗಳು ಅಂತ ಹೇಳುವಂಥದ್ದು ಎಲ್ಲರೂ ಸಹ ಬಹುಶಃ ನಾನೀಗ ಗಮನಿಸಿದ ಪ್ರಕಾರ ಆ, ಇಷ್ಟು ಜನ ಬಂದದ್ದು ನನಗೆ ಅಷ್ಟು ನನಗಂತೂ ಸಮಾಧಾನ ಇಲ್ಲ, ಇಷ್ಟೇ ಜನ ಬಂದದ್ದು. ಒಂದಷ್ಟು ಕ್ಷೇತ್ರದ ಬಗ್ಗೆ ಕಾಳಜಿ ಇದ್ದವರು, ಕ್ಷೇತ್ರದ ಬಗ್ಗೆ ವಿಪರೀತ ಬಾರಿ ಬಾರಿ ಹೋರಾಟ ಮಾಡುವವರು, ಬಾರಿ ಬಾರಿ ಲೇಖನಗಳನ್ನು ಬರೆಯುವವರು, ಇವರೆಲ್ಲ ಬಂದು ಇಂಥದಕ್ಕೆಲ್ಲ ಸಹಕರಿಸಿದ್ರೆ ಬಾರಿ ಒಳ್ಳೇದಿತ್ತು. ಬಹುಶಃ ಅಂಥದಕ್ಕೆಲ್ಲ ಕಾಳಜಿ ವಹಿಸುವವರು ಯಾರು ಸಹ ಇಲ್ಲ. ಆ, ವ್ಯಾಪಾರ, ತಮ್ಮ ವ್ಯಾಪಾರ, ತಮ್ಮ ಲಾಭ, ಸ್ವಾರ್ಥ ಮಾತ್ರ ನೋಡಿಕೊಂಡಿದ್ರೆ, ಆ ತರ ಮಾಡಿದ್ರೆ ನಾವು ಕೂಡ ಕಟ್ಟುನಿಟ್ಟಿನ ನಿರ್ಧಾರ ನಮ್ಮಷ್ಟಕ್ಕೆ ತಗೊಳ್ಬೇಕಾಗ್ತದೆ. ನಾವು ಇಲ್ಲಿ ಕರೆದ ದೇವತೆ ಎಲ್ಲರೂ ಸಹ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿಕ್ಕೆ, ನಿಮ್ಮ ಅಭಿಪ್ರಾಯಗಳಿಗೆ ಬೆಲೆ ಕೊಟ್ಟು ಮುಂದಿನ ಕ್ರಮ ಕೈಗೊಳ್ಳಿಕ್ಕೆ. ಆ ಸಂಘ ಸಂಸ್ಥೆಗಳು ಇರ್ಬೋದು, ಸ್ಥಳೀಯ ವ್ಯಾಪಾರಿಗಳಿರ್ಬೋದು, ಬಹುಶಃ ಬಹಳಷ್ಟು ಕೆಲವೇ ಕೆಲವು ಮಂದಿ ಜವಾಬ್ದಾರಿ ಇದ್ದವರು ಬಂದಿದ್ದಾರೆ ಹೊರತು ಬೇರೆ ಯಾರು ಸಹ ಬರಲಿಲ್ಲ ಅಂತ ನನಗೆ ಅನಿಸ್ತಾ ಇದೆ. ಅದೇ ಅದು ಕೂಡ ನಮ್ಮ ದೇವಸ್ಥಾನದ ಅಂಗಡಿಗಳಲ್ಲೇ ವ್ಯಾಪಾರ ಮಾಡುವಂತವರು ಕೂಡ ಹೆಚ್ಚಿನವರು ಬರಲಿಲ್ಲ. ದೇವಸ್ಥಾನಕ್ಕೆ ಸಂಬಂಧಪಟ್ಟ ಕಟ್ಟಡಗಳಲ್ಲೇ ಅಂಗಡಿ ಕೋಣೆಗಳನ್ನು ಪಡ್ಕೊಂಡವರು ಸಹ ಬರಲಿಲ್ಲ. ಇದು ಒಳ್ಳೆ ಬೆಳವಣಿಗೆ ಅಲ್ಲ, ಒಳ್ಳೆ ವಿಚಾರ ಅಲ್ಲ ಅಂತ ನನ್ನ ಭಾವನೆ. ಆ ಸರಿ, ಏನೇ ಇದ್ರು ಸಹ ಈಗ ಎಲ್ಲ ಪ್ರಮುಖರು ಸೇರಿದವರು ಒಂದಷ್ಟು ನಮಗೆ ಸಲಹೆ ಸೂಚನೆಗಳನ್ನು ಕೊಡಿ, ರಚನಾತ್ಮಕವಾದಂತಹ ಒಂದು ಸಲಹೆಯನ್ನು ಕೊಡಿ, ನಿರ್ಧಾರಗಳನ್ನು ಕೈಗೊಳ್ಳುವ. ನಾಳಿನ ದಿನ ನಾವೊಂದು ಸುಬ್ರಹ್ಮಣ್ಯವನ್ನು ಪ್ಲಾಸ್ಟಿಕ್ ಮುಕ್ತ ಮಾಡುವ ಬಗ್ಗೆ ಒಂದು ಸ್ವಾತಂತ್ರ್ಯೋತ್ಸವದ ದಿನದಂದು ಆ ಬೆಳಗಿನ ಧ್ವಜಾರೋಹಣ ಕಾರ್ಯಕ್ರಮ ಮುಗಿದ ನಂತರ ಇದಕ್ಕೊಂದು ಅಭಿಯಾನವನ್ನು ಸಹ ಹಮ್ಮಿಕೊಂಡಿದ್ದೇವೆ. ಇದರಲ್ಲೆಲ್ಲ ನೀವೆಲ್ಲರೂ ಕೂಡ ಸಹಕರಿಸಬೇಕು. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಸುಬ್ರಹ್ಮಣ್ಯವನ್ನು ಪ್ಲಾಸ್ಟಿಕ್ ಮುಕ್ತ ಮತ್ತು ತ್ಯಾಜ್ಯ ಮುಕ್ತ ಗ್ರಾಮವನ್ನಾಗಿ ಮಾಡಬೇಕು. ಮತ್ತು ಈ ಕ್ಷೇತ್ರದ ಒಂದು ಸ್ವಚ್ಛತೆ ಪವಿತ್ರತೆಗೆ ನಾವು ಗಮನ ಕೊಡಬೇಕು. ನದಿ ಇರ್ಬೋದು, ನದಿಯಲ್ಲಿ ಬಟ್ಟೆ ಬೀಸಾಡೋದಿರ್ಬೋದು, ಇಂಥದನ್ನೆಲ್ಲ ನಾವು ಹಂತ ಹಂತವಾಗಿ ನಿಷೇಧಿಸುವುದು ಮತ್ತು ತಡೆ ಹಿಡಿಯುವಂತ ಕೆಲಸಗಳನ್ನು ಮಾಡಿದ್ದೇವೆ.
ಮತ್ತೆ ಮತ್ತೆ ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಉದಾಹರಣೆಗೆ ನಾನು ನೇರವಾಗಿ ಹೇಳ್ಬೋದಲ್ಲ, ದೀಪಕ್ ನಂಬಿಯಾರ್ ಅವರೇ, ಆನಂದ್ ಅವರೇ, ನೀವು ಪ್ರತಿನಿಧಿಗಳು ಮಾತ್ರ ಬಂದಿದ್ದೀರಿ, ಮಾಲಕರು ಬರಲಿಲ್ಲ. ಈಗ ನಿಮ್ಮಿಂದಾಗಿ ಇಂಜಾಡಿ ತನಕ ನಾನು ನೇರವಾಗಿ ಹೇಳುದು, ನಿಮ್ಮ ಮೇಲೆ ನಾನು ಏನ್ ಬೇಕಾದ್ರೂ ತಿಳ್ಕೊಳ್ಳಿ, ನಾನು ಇದ್ದದನ್ನು ನೇರವಾಗಿ ಹೇಳ್ತೇನೆ, ಇದಕ್ಕೆ ಮುಂದೆ ಸಹ ಹೇಳಿದ್ದೇನೆ. ಈಗ ಬಾರ್ಗಳಲ್ಲಿ ನೀವು ಹೊರಗಡೆ ಮಾರಾಟ ಮಾಡಬಾರ್ದಿದ್ರು ಸಹ ನೀವು ಮಾರ್ತೀರಿ, ಹೊರಗಡೆ ಪಾರ್ಸೆಲ್ ಕೊಡಬಾರ್ದು ನಿಯಮದ ಅಡಿಯಲ್ಲಿ ಇರುವಂತಹ ಬಾರ್ಗಳು ನಿಮ್ಮದು, ಸರಿ ಕೊಡಿ, ಬೇಜಾರಿಲ್ಲ. ಆದ್ರೂ ನೀವು ಒಂದಷ್ಟು ನೀವು ಎಷ್ಟೋ ಲಕ್ಷಗಟ್ಟಲೆ ನಾವು ವ್ಯಾಪಾರ ಮಾಡ್ತೀರಿ, ಲಾಭ ಮಾಡ್ತೀರಿ. ಒಂದು ವಾರಕ್ಕೊಮ್ಮೆ ಆದ್ರೂ ನೀವು ಒಂದು ಬ್ರಿಡ್ಜ್ ಹತ್ರದಿಂದ ಒಂದು ಇಂಜಾಡಿ ನಿಮ್ಮ ಬಾರ ತನಕ ಆದ್ರೂ ಒಂದು ಕಸ ಎಕ್ಕಿಸುವಂತ ಕೆಲಸಗಳು ನೀವು ಮಾಡ್ತೀರಾ, ಮಾಡ್ಬೋದಲ್ಲ ಸ್ವಯಂ ಪ್ರೇರಿತರಾಗಿ ನೀವೇ. ನಿಮಗೆ ಎಷ್ಟು ಖರ್ಚಾಗ್ಬೋದು? ಒಂದು ಎರಡು ಜನ ಲೇಬರ್ ಇಟ್ಟರೆ ಬೆಳಿಗ್ಗೆಯಿಂದ ಸಂಜೆ ತನಕ ಒಂದು ಸಾವಿರ ರೂಪಾಯಿ ಖರ್ಚಾಗ್ಬೋದು ಅಷ್ಟೇ ವಾರಕ್ಕೊಮ್ಮೆ. ಅಲ್ಲಿ ನೀವು ಈಗ ಬಂದು ನೋಡಿ, ಅಲ್ಲಿ ಬ್ರಿಡ್ಜಿಂದ ಆಚೆಗೆ ಪ್ಲಾಸ್ಟಿಕ್ಕಿನ ನಿಮ್ಮ ಏನಾದ್ರು ಟೆಟ್ರಾ ಪ್ಯಾಕ್ಗಳಿರ್ಬೋದು, ಬಾಟಲ್ ವಾಟರ್ ಬಾಟಲ್ಗಳಿರ್ಬೋದು, ಕಣಿ ಎಷ್ಟು ತುಂಬಿಕೊಂಡುಂಟು ಅಂತ ನೋಡುವಾಗಲೇ ಮೊನ್ನೆ ಸಚಿವರು ಬಂದಾಗ ಸಹ ಅದನ್ನು ಗಮನಿಸಿದ್ದಾರೆ. ಬಹುಶಃ ಮುಂದಿನ ದಿನಗಳಲ್ಲಿ ಸುಬ್ರಹ್ಮಣ್ಯದಲ್ಲಿ ಮದ್ಯ ವ್ಯಾಪಾರವೇ ನಿಷೇಧ ಆಗುವಂತ ಸಂದರ್ಭ ಕೂಡ ರಾಜ್ಯ ಸರ್ಕಾರದಿಂದ ಆಗುವ ಸಂಭವ ಇದೆ. ಆದ ಕಾರಣ ಇದರ ಬಗ್ಗೆ ಸಹ ನೀವು ಸ್ವಲ್ಪ ಕಾಳಜಿ ವಹಿಸಬೇಕು. ನೀವು ಸಂಘ ಸಂಸ್ಥೆಗಳಲ್ಲಿ ಎಲ್ಲ ನೀವು ಸಹ ಇರುವವರು, ವೇದಿಕೆಗಳಲ್ಲಿ ಒಂದಷ್ಟು ಸಮಾಜಕ್ಕೆ ಭಾಷಣಗಳನ್ನು ಮಾಡುವವರು, ಇದರ ಬಗ್ಗೆ ಸಹ ಸ್ವಲ್ಪ ಕಾಳಜಿ. ನಾನು ಸ್ಪೆಸಿಫಿಕ್ ಆಗಿ ಬಾರುಗಳಿಗೆ ಹೇಳ್ತಾ ಇರೋದು, ಯಾಕಂದ್ರೆ ಅದರಿಂದಾಗಿ ನಾನು ನಾನು ಗಮನಿಸಿದ್ರೆ ಯಾಕಂದ್ರೆ ನನ್ನ ಮನೆಯಲ್ಲಿ ಇರೋದು, ಆದ ಕಾರಣ ನಾನು ಮತ್ತೆ ನನಗೆ ನೀವೆಲ್ಲ ಬಹಳಷ್ಟು ಆತ್ಮೀಯರಿದ್ದೀರಿ, ಆದ ಕಾರಣ ನಿಮ್ಮ ಹತ್ರ ಹೇಗೆ ಬೇಕಾದ್ರೂ ಮಾತಾಡ್ಬೋದು ಅಂತ ಹೇಳುವಂತ ಒಂದು ಏನು ನಮ್ಮ ಹತ್ರ ಒಂದು ಇರುವಂತ
ಎಂ ಆರ್ ತನಕ ಒಂದು ಜಾಗ ಇದೆ. ಅಲ್ಲಿ ಕೊಡ್ತೇವರು ರೀಸೈಕಲ್ ಮಾಡಿ ಸಿಮೆಂಟ್ ಡಾಂಬರ್ ರೋಡ್ ಮಾಡಲಿಕ್ಕೆ, ಇಂಟರ್ಲಾಕ್ ಮಾಡಲಿಕ್ಕೆ, ಬೇರೆ ಬೇರೆ ಕಡೆ ಕಂಪ್ನಿಗೆ ಜಂಕ್ಷನ್ ಮಾಡಿಕೊಂಡು ಮಾಡ್ತಾ ಇದ್ದಾರೆ. ಅದು ರೀಸೈಕ್ಲಿಂಗ್ ಅಲ್ಲಿ ಸ್ಟಾರ್ಟ್ ಆಗಿದೆ. ನಮ್ಮ ಕಡಬ ತಾಲೂಕಿಗೆ ಸಂಬಂಧಪಟ್ಟಂಗೆ ಜಾಗ ಇಲ್ಲ. ನಮ್ಮ ಸುಬ್ರಹ್ಮಣ್ಯದಲ್ಲಿ ಮಾಡಿ ಅದನ್ನ ಟೆಂಪಲ್ ಅಲ್ಲಿ ಮತ್ತೆ ಪಂಚಾಯತ್ ಮಾಡಿ ಕಳಿಸ್ಬೇಕು ಅಂತ ಪ್ಲಾನ್ ಅಪ್ರೂವಲ್ ಆಗಿದೆ. ಅದಕ್ಕೆ ಅನುದಾನ ಅಂತ ಟೆಂಪಲ್ ಇಂದ ನೀಡಿದ್ದಾರೆ, ಆದೇಶನೂ ಆಗಿದೆ ಸಿ ಎಂ ಸಾಹೇಬರಿಂದ. ಅದು ಇನ್ನೊಂದು ಲೇಟ್ ಆಗೋದು ಪ್ರೊಸೀಜರ್.
ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಈಸಿ ಆಗುತ್ತೆ ಇಲ್ಲದ ಅಲ್ಲಿಗೆ.
ಹಾ, ಹೌದು, ಈಗ ಹೆಚ್ಚೆಚ್ಚು ಕಸ ಬರ್ತಿರೋದ್ರಿಂದ
ನೋಡಿ, ಈ ಒಂದು ಇದು ನೀವೇ ಕೊಟ್ಟಿದ್ದೀರಿ ಗೆಜೆಟ್ ನೋಟಿಫಿಕೇಶನ್. ಇದರಲ್ಲಿ ನೋಡಿ ಒಂದಷ್ಟು ನಾನು ಗಮನಿಸಿರಲಿಲ್ಲ. ಈ ಕೆಳಕಂಡ ಸಂದರ್ಭ ಮತ್ತು ಚಟುವಟಿಕೆಗಳಿಗೆ ಬಳಸುವ ಪ್ಲಾಸ್ಟಿಕ್ ವಸ್ತುಗಳಿಗೆ ಈ ಅಧಿಸೂಚನೆಯಿಂದ ವಿನಾಯಿತಿ ನೀಡಲಾಗಿದೆ ಅಂತ ಒಂದು ಇದೆ ನೋಡಿ. ಅದರಲ್ಲಿ ಒಂದು ಎಸ್ ಇ ಝೆಡ್ ಮತ್ತು ಇ ಇ ಒ ಯು ಸ್ಥಾಪಿತವಾದ ಪ್ಲಾಸ್ಟಿಕ್ ಉದ್ಯಮದಲ್ಲಿ ರಫ್ತು ಮಾಡುವ ಉದ್ದೇಶಕ್ಕೆಂದು ಪ್ರತ್ಯೇಕವಾಗಿ ಹಾಗೂ ರಫ್ತು ಆರ್ಡರ್ ಮೇರೆಗೆ ಉತ್ಪಾದನೆ ಅದು ಬಿಡಿ, ಅದು ನಮ್ಮಲ್ಲಿಲ್ಲ, ರಫ್ತಿಗೆ ಮಾತ್ರ, ಎಕ್ಸ್ಪೋರ್ಟ್ ಕ್ವಾಲಿಟಿ ಅನ್ನೋದು ಮಾತ್ರ. ಸಾಮಗ್ರಿಗಳನ್ನು ಬಳಸುವುದಕ್ಕೆ ಮೊದಲು ಉತ್ಪಾದನಾ ಅಥವಾ ಸಂಸ್ಕರಣಾ ಘಟಕಗಳಲ್ಲಿ ಪ್ಯಾಕ್ ಮಾಡಿ ಸೀಲ್ ಮಾಡಲು ಬಳಸುವ ಹಾಗೂ ಪ್ಲಾ ಸಾಮಗ್ರಿಗಳ ಪ್ಯಾಕೇಜಿಂಗ್ ಮಾಡುವ ಸಂದರ್ಭದಲ್ಲಿ ಅವಿಭಾಜ್ಯವಾಗಿ ಉಪಯೋಗಿಸುವ ಪ್ಲಾಸ್ಟಿಕ್ ಬ್ಯಾಗ್ಗಳು. ಅಂದ್ರೆ ನಾವು ಶಾಪ್ಗಳೆಲ್ಲ ಮೋಸ್ಟ್ಲಿ ನೀವು pack ಮಾಡಿರ್ತೀರಿ ನೋಡಿ.
P P cover, P P covers,
ಆ, ಈಗ ರೆಡಿಮೇಡ್ ಐಟಮ್ಗಳು ಬರ್ತದಲ್ಲ ಇದೆಲ್ಲ. ಈಗ ಉದಾಹರಣೆಗೆ ಫುಡ್ ಪ್ರಾಡಕ್ಟ್ ಲೇಸ ಮತ್ತೊಂದೆಲ್ಲ ಬರ್ತದೆ, ಆ ಪ್ಲಾಸ್ಟಿಕ್ಗಳು ಇರ್ಬೋದು ಬಹುಶಃ ಅಲ್ವಾ?
P P ಕವರ್ಗಳು, ಪಿ ಪಿ ಕವರ್ಗಳು.
ಸರ್, ಅದಿರ್ಬೋದು. ಅಲ್ಲ,
ಮಾಡ್ಬೇಕು ಅಂತ ಹೇಳಿದ್ದಾರೆ. ಅಲ್ಲಿ ಬೇರೆ ಬೇರೆ ಸಂಸ್ಥೆಗಳಿಂದ ಯಾವ ತರ ಮಾಡಿದ್ದಾರೆ ಅಂತ ಅವ್ರು ಮಾಹಿತಿ ಕಲೆಕ್ಟ್ ಮಾಡಿದ್ದಾರೆ ನಮ್ಮ ತಾಲೂಕ್ ಪಂಚಾಯತ್ ಸರ್, ಇ ಸರ್.
ಮತ್ತೆ ಇನ್ನೊಂದು ನೋಡಿ, ಅಲ್ಲಿ ಇಲ್ಲಿ ನೋಡಿ ಸರ್, ಇನ್ನೊಂದು ಆ, ಸರ್ಕಾರಿ ಇಲಾಖೆಗಳಿಂದ ಅಥವಾ ಇತರೆ ಸಂಬಂಧಪಟ್ಟ ಸಂಸ್ಥೆಗಳಿಂದ ಸ್ವೀಕೃತವಾದ ಆರ್ಡರ್ಗೆ ಎದುರಾಗಿ ಅರಣ್ಯ ಮತ್ತು ತೋಟಗಾರಿಕೆ ನರ್ಸರಿಗಳಲ್ಲಿ ಬಳಸುವ ಪ್ಲಾಸ್ಟಿಕ್ ಚೀಲಗಳು ಮತ್ತು ಹಾಳೆಗಳು, ಇದಕ್ಕೆ ವಿನಾಯಿತಿ ಕೊಟ್ಟಿದ್ದಾರೆ. ಆ, ಗಿಡ ನೆಡುವಂಥದ್ದು.
ಗಿಡ
ಮತ್ತೆ ಹಾಲು ಮತ್ತು ಹಾಲು ಉತ್ಪನ್ನಗಳ ಪ್ಯಾಕಿಂಗ್ ಪ್ಲಾಸ್ಟಿಕ್, ನಂದಿನಿ ಪ್ಯಾಕೆಟ್ ಇರ್ಬೋದು, ಅದಿರ್ಬೋದು, ಅದಕ್ಕೆ ವಿನಾಯಿತಿ ಕೊಟ್ಟಿದ್ದಾರೆ.
ಇಲ್ಲ, ಈಗ ರಿಜಿಸ್ಟರ್ ಆಗಿರ್ತಾವ,
ಆ?
ಮತ್ತೆ ಇನ್ನೊಂದು
ಅಲ್ಲಲ್ಲ, ಇಲ್ಲಿ ನೋಟಿಫಿಕೇಶನ್ ಅದಿದೆ.
ಈಗ ಇನ್ನೊಂದು ಏನಪ್ಪಾ ಅಂತಂದ್ರೆ, ಪ್ಲಾಸ್ಟಿಕ್ ಅನ್ನ ಬಿಟ್ಟು ಬೇರೆದನ್ನ ಕವರ್ಗಳು ಕೊಡ್ಲಿಲ್ಲಪ್ಪ, ಕೊಡ್ಲಿಕ್ಕೆ ಒಂದು ಆ, ಏನು ಈ ತರ ಕವರ್ಗಳು ಕೆಲವೊಂದು ಮಾಡಿದ್ದಾರೆ. ಇದು ಅಡ್ವರ್ಟೈಸ್ಮೆಂಟ್ ಅಲ್ಲ ಇದು. ನಾವು ಈಗಾಗಲೇ ಮೂರು ತಿಂಗಳಾಯ್ತು ಇಟ್ಟಿದ್ದೀವಿ, ಇನ್ನೂ ಅದು ಕೊಳ್ತಿಲ್ಲ. ಇನ್ನೊಂದು ಆರು ತಿಂಗಳು ಅಂತ ಹೇಳಿದೆ ನಮ್ಮ ಕಂಪ್ನಿಯವ್ರು ಬಂದು ಕೆಲವು ಜನ ಕೊಳ್ತು ಹೋಗ್ಬೇಕು.
ಅದು ಆರು ತಿಂಗಳಲ್ಲಿ ಕೊಳ್ತೋಗ್ಬೇಕು.
ನಾವು ಇನ್ನೊಂದು ಎರಡೂವರೆ ತಿಂಗಳಾಯ್ತು ಇದು ಇಟ್ಟು, ಹಾ, ಎರಡೂವರೆ ತಿಂಗಳಾಯ್ತು ಈಗ ಇದರಲ್ಲಿ ಇಟ್ಟಿದ್ದೀವಿ, ಮನ್ನಡಿಗೆ ಇಟ್ಟಿದ್ದೀವಿ. ಇದು ಆರು ತಿಂಗಳು ಆದ್ಮೇಲೆ ಅದು ಕೊಳೆಯುವಂಥದ್ದು ಇರುವುದು. ಇದು ಬಹುಶಃ ಇದು ಯಾವುದೋ ಒಂದು ಆ,
ಬಯೋಡಿಗ್ರೇಡಬಲ್ ಬಯೋಡಿಗ್ರೇಡಬಲ್.
ಹಾ, ಜೋಳದಿಂದ ಮಾಡಿರುವಂತದ್ದು ಅದು ಒಂದು ಪ್ಲಾಸ್ಟಿಕ್ ಕವರ್. ಪ್ಲಾಸ್ಟಿಕ್ ತರನೇ ಇದೆ, ಆದ್ರೆ ಅದು ಪ್ಲಾಸ್ಟಿಕ್ ಅಲ್ಲ. ಇಂಥವನ್ನ ನೀವು ಯೂಸ್ ಮಾಡಿ. ಆಮೇಲೆ ಇನ್ನೊಂದು, ಎಲ್ಲರ ಮಳಿಗೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಅಧ್ಯಕ್ಷರು ಹೇಳಿದಂಗೆ ಪ್ರತಿಯೊಬ್ಬರು ಸಹಿತ ನಮ್ಮ ಮಳಿಗೆಯಲ್ಲಿನೇ ಎದುರಿಗೆ ಪ್ಲಾಸ್ಟಿಕ್ ದನ್ನ ಎಲ್ಲ ನಾವು ಗೋಡಂಬಿ, ದ್ರಾಕ್ಷಿ ಅವೆಲ್ಲಾನು ಪ್ಲಾಸ್ಟಿಕ್ ದಲ್ಲೇ ಇಟ್ಟಿದ್ದೀವಿ. ಈಗ ನಾಳೆಯಿಂದ ಅದನ್ನ ನೀವು ಒಂದ್ ಸ್ವಲ್ಪ ಬೇರೆ ಬೇರೆ ಗ್ಲಾಸ್ ಇದರಲ್ಲಿನೇ ಕಾಣುವ ಹಾಗೆ, ಭಕ್ತರಿಗೆ ಕಾಣುವ ಹಾಗೆ ಬೇಕಾದ್ರೆ ಒಂದು ದೊಡ್ಡ ದೊಡ್ಡ ಗ್ಲಾಸ್ಗಳು ಸಿಗ್ತಾವು, ಅದ್ರಲ್ಲೇ ನೀವು ಇಟ್ಕೋಬಹುದು ಬೇಕಾದ್ರೆ. ಇಂಥದ್ದು ಕೆಲವೊಂದು ಸಿಗ್ತಾವು. ಕೆಲವೊಬ್ರು ಸ್ವಲ್ಪ ತೊಂದರೆ ಆಗ್ಬೋದು. ನಿಮ್ಮಲ್ಲಿ ಇರುವಂತ ಯಾವ ಪ್ಲಾಸ್ಟಿಕ್ ನಾವು ಅವ್ರ ವಿಷಯ ನಿಮ್ಮಲ್ಲಿ ಕ- ಖಾಲಿ ಆಗೋವರೆಗೂ ಉಪಯೋಗ ಮಾಡ್ಕೊಳ್ಳಿ. ಇದಾದ್ಮೇಲೆ ಇಂಥವು ಬೇಕಾದ್ರೆ ನೀವು ಖರೀದಿ ಮಾಡ್ಕೊಳ್ಳಿ.
ಮತ್ತೆ ಅದಕ್ಕೆ ಸರ್, ನಮ್ಮಲ್ಲಿ ಸ್ವ- ಸ್ವಸಹಾಯ ಸಂಘ ಇದೆ. ಸ್ವಸಹಾಯ ಸಂಘದಲ್ಲಿ ಅವರಿಗೆ ಬಟ್ಟೆ ಬ್ಯಾಗ್ ತಯಾರು ಮಾಡ್ಲಿಕ್ಕೆ ಹೇಳಿದ್ದಾರೆ ಈಗ.
ಹೌದು.
ಅವತ್ತ ಇಪ್ಪತ್ತೆಂಟನೇ ತಾರೀಕಿಗೆ ಒಂದು ಚಿಕ್ಕ ಚಿಕ್ಕದು ದೊಡ್ಡದು ಆ ಥರ ಮಾಡೆಲ್ ಅಲ್ಲಿ ರೆಡಿ ಮಾಡಿಸ್ತಾ ಇದ್ದಾರೆ. ಅವತ್ತ ತೋರಿಸ್ತಾರೆ ಯಾವ ತರ ಮಾಡುವಂತ, ಕಡಿಮೆ ಕಾಸ್ಟಿಗೆ ಕೊಡಬೇಕು ಅಂತ ಸಹ ಹೇಳಿದ್ದಾರೆ. ಇ ಸರ್ ಅವರ ಮಾಹಿತಿ ಕೊಡ್ತಾರೆ.
ಆಮೇಲೆ ನಿನ್ನೆ ನಾನು ಒಂದು ಹೋಟೆಲ್ಗೆ ಹೋಗಿದ್ದೆ ಉಡುಪಿಯಲ್ಲಿ. ಹೋಟೆಲ್ಗೆ ಹೋದಾಗ ಅವರು ಪಾರ್ಸಲ್ ಕೊಡೋ ಟೈಮ್ನಲ್ಲಿ ಪ್ಲಾಸ್ಟಿಕ್ ಕವರ್ನಲ್ಲೇನೆ ಪ್ಲಾಸ್ಟಿಕ್ ಕೊಟ್ಟರು. ಕೈ ಕೊಟ್ಟು, ಸರ್ ಇನ್ನು ಪ್ಲಾಸ್ಟಿಕ್ ಬ್ಯಾಗ್ ಇಲ್ಲ, ಪ್ಲಾಸ್ಟಿಕ್ ಬ್ಯಾಗ್ ಕೊಡಲ್ಲ ನಾವು ಈಗ, ಕಟ್ಟುನಿಟ್ಟವಾಗಿ ಉಡುಪಿಯಲ್ಲಿ ಅದನ್ನ ಕೆಲವು ಕಡೆ ಹೋಟೆಲ್ ಮಾಡಿಬಿಟ್ಟಿದ್ದಾರೆ. ಸ್ವಯಂ ಪ್ರೇರಿತರಾಗಿ ಮಾಡಿದ್ದಾರೆ. ಇದನ್ನ ಸ್ವಯಂ ಪ್ರೇರಿತ ನಾವು ಮಾಡಿಲ್ಲಪ್ಪ, ನಮ್ಮ ಪೀಳಿಗೆಗೆ ಇದು ನಮ್ಮ ಭೂಮಿಯ ನಾಶಕ್ಕೆ ಹೋಗ್ತದೆ. ಈಗ ಏನು ಉದಾಹರಣೆ ಹೇಳ್ಬೇಕಪ್ಪ ಅಂದ್ರೆ, ಕೆಲವೊಂದು ಆಕಳುಗಳು ಸಹಿತ ಕೆಲವೊಂದು ಆ, ಆ ಪ್ಲಾಸ್ಟಿಕ್ ಅನ್ನು ತಿಂದು ಒಳಗಡೆ ಗಡ್ಡೆ ಆಗಿ ಅದು ಆಪರೇಷನ್ ಬಾಲದ ಪರಿಸ್ಥಿತಿಯಲ್ಲೂ ಸಹಿತ ಎಷ್ಟೋ ಆಕಳುಗಳು, ಪ್ರಾಣಿಗಳು, ನಮ್ಮಲ್ಲಿರುವಂತ ಕಾಡು ಪ್ರಾಣಿಗಳು ಹೆಚ್ಚಿಲ್ಲಿರೋದು. ಆ ಕಾಡು ಪ್ರಾಣಿ ರಕ್ಷಣೆ ಮಾಡಿ ನಮ್ಮೆಲ್ಲರ ಕರ್ತವ್ಯ ಅದು. ಅದಕ್ಕೋಸ್ಕರವಾಗಿ ನಾವು ಪ್ಲಾಸ್ಟಿಕ್ ಅನ್ನು ದಯಮಾಡಿ ನಿಮ್ಗೆ ರಿಕ್ವೆಸ್ಟ್ ಮಾಡೋದೇನಂದ್ರೆ, ಒಂದು ಸ್ವಲ್ಪ ದಿವಸ, ಒಂದು ವಾರ, ಹದಿನೈದು ದಿವಸ ನಿಮಗೆ ಸಮಸ್ಯೆ ಆಗ್ಬೋದು. ಕವರ್ ಬರುವವರೆಗೂ ಸ್ವಲ್ಪ ಪ್ಲಾಸ್ಟಿಕ್ ಅನ್ನ ನಿಷೇಧ ಮಾಡಿದ್ರೆ ಒಳ್ಳೇದು.
ಮನೆಯಲ್ಲೇ ಬೇಕಾದ್ರೆ ಯಾರಾದ್ರೂ ಈಗ ಬ- ಬಟ್ಟೆ ಬ್ಯಾಗ್ಗಳು, ಬಟ್ಟೆ ಚೀಲಗಳು ಸಿಗ್ತಾ ಇದ್ದಾವೆ. ಆ ಬಟ್ಟೆ ಚೀಲಗಳು ನಾವು ಹೇಳ್ದಂಗೆ ಒಂದು ಐದು ಸಾವಿರ ರೂಪಾಯಿ ಖರೀದಿ ಮಾಡಿದವ್ರಿಗೆ ಒಂದು ಐದು ರೂಪಾಯಿ ಬಟ್ಟೆ ಬ್ಯಾಗ್ ಕೊಡುವಂಥದ್ದು ಏನು ಅಂತದೇನು ನಮಗೇನು ಬ- ಭಾರ ಅನ್ಸಂಗಿಲ್ಲ. ಅದರಲ್ಲೇನೆ ಟ್ಯಾಕ್ಸ್ ಹಾಕ್ಬೋದು. ಈ ನಮ್ಮ ಇದರಲ್ಲಿ ಹಾಕ್ತಿರ್ತಾರೆ, ನಾವು ದೊಡ್ಡ ದೊಡ್ಡ ಮಾಲಲ್ಲಿ ಕೇಳಿದ್ರೆ ಒಂದು ಬ್ಯಾಗ್ ಕೇಳಿದ್ರೆ ಒಂದು ಐದು ರೂಪಾಯಿ ಅದಕ್ಕೆ ಬಿಲ್ ಹಾಕಿ ಕೊಡ್ತಾರೆ ನಿಮ್ಗೆ ಬಟ್ಟೆ ಬ್ಯಾಗ್ ಕೊಡ್ಬೇಕಾದ್ರೆ. ದಯಮಾಡಿ ನೀವು ಕೆಲವೊಬ್ರು ಅಂಗಡಿಕಾರ ಅದೊಂದು ಸ್ವಲ್ಪ ಅದನ್ನ ಅಳವಡಿಕೆ ಮಾಡಿಕೊಂಡ್ರೆ ನಮ್ಗೆ ಒಳ್ಳೇದಾಗುತ್ತೆ.
ಅಲ್ಲ, ಪ್ಲಾಸ್ಟಿಕ್ಗೆ ಪರ್ಯಾಯವಾಗಿ ಬಟ್ಟೆ ಬ್ಯಾಗ್ ಯೂಸ್ ಮಾಡ್ಬೋದು, ಒಂದು ಎರಡು ರೂಪಾಯಿ ಮೂರು ರೂಪಾಯಿ ಖರ್ಚು ಜಾಸ್ತಿ ಬರ್ತದೆ ವಿಷಯ. ನೀರಿನ ಬಾಟಲ್ಗಳ ಬಗ್ಗೆ ಏನ್ ಮಾಡ್ತೀರಿ, ಏನ್ ಸಲಹೆ ಕೊಡ್ತೀರಿ? ಈಗ ಇಡೀ ಸುಬ್ರಹ್ಮಣ್ಯದಲ್ಲಿ ಇರ್ಬೋದು, ಎಲ್ಲಿ ಸಹ ಇರ್ಬೋದು, ರಸ್ತೆ ಬದಿಯಲ್ಲಿ, ರಸ್ತೆ ಬದಿಯ ಚರಂಡಿಗಳಲ್ಲಿ, ತ್ಯಾಜ್ಯದ ಅದರಲ್ಲಿ ಬುಟ್ಟಿಗಳಲ್ಲಿ ಎಲ್ಲ ಶೇಕಡ ತೊಂಬತ್ತರಷ್ಟು ತ್ಯಾಜ್ಯ ಕಾಣ್ತಾ ಇರೋದು ನೀರಿನ ಬಾಟಲ್ಗಳು. ಇದರ ಬಗ್ಗೆ ಏನು ಸಲಹೆ ಕೊಡ್ತೀರಿ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಈಗ ನೀವು ಹೇಳಿದಂತ ಜಾಗೃತಿ ಕಾರ್ಯಕ್ರಮ, ಈಗ ನಾವು ಗ್ರಾಮ ಪಂಚಾಯಿತಿಯಿಂದ ವಿಶೇಷ ಬಾಕಿ ಕಡೆ ಟೆಂಪಲ್ನ ಸಹಕಾರ ಇರುವುದಿಲ್ಲ, ಇಲ್ಲಿ ವಿಶೇಷವಾಗಿ ನಮ್ಮ ಟೆಂಪಲ್ನ ಸಹಕಾರ ಇದೆ. ಆದ್ರೆ ಈಗಾಗಲೇ ಪ್ಲಾಸ್ಟಿಕ್ ಅನ್ನು ನಿಷೇಧ ಅಂತ ಹೇಳ್ತಾ ಇದ್ದೀರಾ, ಸಂತೋಷಕರವಾದಂತ ವಿಚಾರ. ಆದ್ರೆ ನಾವು ಜನಜಾಗೃತಿ ಮಾಡುವುದು, ಈಗ ಇ ಒ ಸರ್ ಅವರು ಹೇಳಿದಾಗೆ ನಮ್ಮ ಎಲ್ಲಾ ಶಾಪ್ಗಳು ಈಗಾಗಲೇ ಸಾಮಾನುಗಳನ್ನು ತುಂಬಿಸಿ ಬಿಟ್ಟಿದ್ದಾರೆ. ಅದಕ್ಕೊಂದು ಕಾಲಾವಕಾಶ ನಾವು ಕೊಡಬೇಕು. ಅದಕ್ಕೊಂದು ಕಾಲಾವಕಾಶ ಮೊಟ್ಟ ಮೊದಲು ಕೊಡ್ಬೇಕು, ಒಂದು ಒಂದು ಟೈಮ್ ಕೊಡ್ಬೇಕು ಅದಕ್ಕೆ, ಒಂದು ಇಷ್ಟು ಡೇಟ್ ಇಷ್ಟು ಸಮಯ ಅಂತೇಳಿ. ಎರಡನೇದು ಅಂತೇಳಿ ಉಡುಪಿಯಲ್ಲಿ ಜಾಗೃತಿ ಆಗಿದೆ. ಹೇಗೆ ಅಂತೇಳಿ ಉಡುಪಿಯಲ್ಲಿ ರೈಡ್ ಮಾಡಿದ್ದಾರೆ ಆಹಾರ ಇಲಾಖೆಯವರು, ಅದೇ ರೀತಿ ಗ್ರಾಮ ಪಂಚಾಯತ್ ಪಿ ಡಿ ಒಗಳು, ನಮ್ಮ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅದಕ್ಕೆ ದಂಡನೆ ವಿಧಿಸಿದಾಗ ಅದು ಕಾರ್ಯರೂಪಕ್ಕೆ ಬರ್ತದೆ. ಒಂದು ಅವಕಾಶ ಕೊಡಬೇಕು ಮೊದಲ ಬಾರಿಗೆ. ಎರಡನೇ ಬಾರಿಗೆ ನಾವು ಈಗ ನಿಷೇಧ ನಿಷೇಧ ಅಂತ ಹೇಳ್ತೇವೆ. ನಾವು ಏಕೆ ಒಂದು ಸರ್ಕಾರಕ್ಕೆ ನಾವು ಇಲ್ಲಿಂದಲೇ ಒಂದು ನಿರ್ಣಯ ಮಾಡಿ ಕಳಿಸ್ಲಿಕ್ಕೆ ಆಗುದಿಲ್ಲ? ಎಲ್ಲಿ ಪ್ಲಾಸ್ಟಿಕ್ ಪ್ರೊಡಕ್ಟ್ ಮಾಡ್ತಾರೆ ಅದನ್ನು ನಿಷೇಧ ಮಾಡ್ಬೇಕು. ಈಗ ಬೈಕಂಪಾಡಿಯಲ್ಲಿ ಸಾಧಾರಣ ಹದಿಮೂರರಿಂದ ಹದಿನಾಲ್ಕು ಫ್ಯಾಕ್ಟರಿಗಳಿವೆ ಬೈಕಂ ಪ್ಲಾಸ್ಟಿಕ್ ಇದು ಪ್ರೊಡಕ್ಟ್ ಮಾಡುವಂತದ್ದು, ಅದನ್ನು ನಿಷೇಧ ಮಾಡುವಂತ ವ್ಯವಸ್ಥೆಯನ್ನು ಅದಕ್ಕೆ ಏಕೆ ಅನುಮತಿ ಕೊಡ್ತಾರೆ? ಗುಡಿ ಗುಡಿ ಸಣ್ಣ ಗುಡಿಗೆ ಇದರಲ್ಲಿ.
ಸರ್, ಒಂದು ಅಲ್ಲ, ಅದು ಒಪ್ಕೊಂತೀನಿ, ನೀವು ಹೇಳೋದು ಕರೆಕ್ಟು. ಅದೇನಾಗತ್ತಪ್ಪ ಅಂದ್ರೆ ನಾವು ಹೇಳ್ತೀವಿ ಸರ ಏನು ಕುಡಿಬೇಡಿ ಕುಡಿಬೇಡಿ ಅಂತ, ನಾವು ಉತ್ಪಾದನೆ ಮಾಡ್ತೀವಿ, ಅದರಿಂದ ಇನ್ಕಮ್ ಹೋಗ್ತಿರ್ತದೆ ನಮ್ಗೆ. ಅದು ಇನ್ನೊಂದೇನೋ ಪ್ಲಾಸ್ಟಿಕ್, ಕೆಲವೊಂದು ಪ್ಲಾಸ್ಟಿಕ್ ಮಾತ್ರ ಸರ್ಕಾರ ಅನುಮತಿ ಕೊಟ್ಟಿದೆ, ಕೆಲವೊಂದು ಮಾತ್ರ ಪ್ಲಾಸ್ಟಿಕ್ ಯಾವ್ದು
ಈಗ ನಾನು ಆಗ ಹೇಳಿದೆ, ಸ್ವಯಂ ಪ್ರೇರಿತರಾಗಿ ನಾವು ಒಂದಷ್ಟು ಊರಿನ ಒಳ್ಳೆಯದಕ್ಕೋಸ್ಕರ ನಿರ್ಧಾರಗಳನ್ನು ಕೈಗೊಳ್ಬೇಕು.
ಸರ್, ಇನ್ನೊಂದು
ಉದಾಹರಣೆಗೆ ಬೀಡಿ ಸಿಗರೇಟ್ ಅದು ಒಂದು ಉದ್ಯಮ ಅದು ಅಲ್ವಾ? ಬೀಡಿ ಇರ್ಬೋದು, ಸಿಗರೇಟ್ ಇರ್ಬೋದು, ತಂಬಾಕು ಇರ್ಬೋದು, ಗುಟ್ಕಾ ಎಲ್ಲ ಸಹ ಒಂದು ಉದ್ಯಮ ಪ್ರಾಡಕ್ಟ್ ಆಗ್ತದೆ, ಸರ್ಕಾರದ ನಿಯಮಬದ್ಧವಾದ ಲೈಸೆನ್ಸ್ ಅದಕ್ಕಿದೆ. ಆದರೆ ಅದನ್ನು ಇಂಥ ಜಾಗಗಳಲ್ಲಿ ಮಾತ್ರ ಬ ಇದು ಮಾಡಬೇಕು, ಆಯ್ತಾ, ಮಾರಾಟ ಮಾಡಬೇಕು, ಅಥವಾ ಇಂಥ ಜಾಗಗಳಲ್ಲಿ ಮಾತ್ರ ಧೂಮಪಾನ ಮಾಡಬೇಕು, ಉಳಿದ ಜಾಗದಲ್ಲಿ ಮಾಡಬಾರ್ದು, ಒಂದಷ್ಟು ನಿಯಮಗಳು ಕೂಡ ಇದೆ.
ಉಪಯೋಗ ಮಾಡ್ಕೋಬೇಕು.
ಅದನ್ನಾದ್ರೂ ನಾವು ಪಾಲನೆ ಮಾಡ್ತೇವಾ? ಇಲ್ಲ.
ಈಗ ನಾನು ಹೇಳುದು ಪ್ರಾಡಕ್ಟ್ ಬರಲಿ, ನಮ್ಮ ಸುಬ್ರಹ್ಮಣ್ಯದಲ್ಲಿ ನಾವು ಅದನ್ನು ಬ್ಯಾನ್ ಮಾಡುವ, ನಮಗೇನು ಮಾರಾಟ ಮಾಡೋದನ್ನು ನಿಲ್ಲಿಸುವ, ನಾವು ಒಂದಷ್ಟು ನಿರ್ಣಯಗಳನ್ನು ನಾವೇ ತಗೊಳ್ಳುವ. ನಮ್ಮ ಕ್ಷೇತ್ರ ಒಳ್ಳೆಯದಾಗಲಿ, ಬೇರೆ ಊರಿನ ವಿಷಯ ಬೇಡಿ, ಪುತ್ತೂರಲ್ಲಿ ಮಾರ್ತಾರೆ ಸುಳ್ಯದಲ್ಲಿ ಮಾರ್ತಾರೆ ಅಂತ ನಮಗೆ ಬೇಡ.
ಅಲ್ಲ ಅಲ್ಲ, ಟೆಂಪಲ್ ಹಲ್ದಿ ಇದು ಪ್ಲಾಸ್ಟಿಕ್ ನಿಷೇಧ.
ನಮ್ಮ ಕ್ಷೇತ್ರದ ಬಗ್ಗೆ ಕಾಳಜಿ ತಕೊಂಡು ನಾವು ಒಂದಷ್ಟು ಗರಿಷ್ಠ ನಮ್ಮಿಂದ ಆದಷ್ಟು ಎಲ್ಲವನ್ನು ಹಾಕುವುದು ಅಂತ ಹೇಳುದಲ್ಲ, ಅಥವಾ ಹಂತ ಹಂತವಾಗಿ ಆಗ್ಬೋದು. ನಾವು ಒಂದಷ್ಟು ನಿರ್ಣಯಗಳನ್ನು ತಗೊಳ್ಳುವ ಊರಿನ ಸ್ವಾಸ್ಥ್ಯಕ್ಕೋಸ್ಕರ, ಸಮಾಜದ ಸ್ವಾಸ್ಥ್ಯಕ್ಕೋಸ್ಕರ. ಆ ಬಗ್ಗೆ ಈಗ ನಮಗೆ ಸರ್ಕಾರ ಅದನ್ನು ಪ್ರಾಡಕ್ಟ್ಗೆ ಲೈಸೆನ್ಸ್ ಇರ್ಬೋದು, ನಾವು ಮಾರಬೇಕು ಅಂತ ನಮಗೇನಿಲ್ಲಲ್ಲ. ಅದು ಅವರು ಬಂದು ಆ ಫ್ಯಾಕ್ಟ್ರಿಯವರು ಅವರ ಲಾಭಕ್ಕೋಸ್ಕರ ಇಲ್ಲಿ ತಂದು ನಮಗೆ ಮಾರ್ತಾರೆ, ನಾವು ಮಾರಬೇಕು ಅಂತ ಏನಿಲ್ಲಲ್ಲ. ಈಗ ನಾವು ದೇವಸ್ಥಾನದ ವತಿಯಿಂದ ಮುಂದಿನ ದಿನಗಳಲ್ಲಿ ಇಲ್ಲಿಂದ ಕುಮಾರ ಇಲ್ಲಿ ತನಕ ಕುಮಾರಧಾರ ತನಕ ಸಹ ಇನ್ನೊಂದು ಇನ್ನೊಂದಷ್ಟು ಈಗಾಗಲೇ ಕೆಲವು ಕಡೆ ಇದೆ ನೀರಿನ ಘಟಕಗಳು, ಇದು ಫಿಲ್ಟರ್ ವಾಟರ್, ಇದು ಪ್ಯೂರಿಫೈಡ್ ವಾಟರ್ ಜನಗಳಿಗೆ ಕುಡಿಯುವಾಗೆ ಸಿಕ್ಕುವಂತೆ ನಾವು ಒಂದಷ್ಟು ಇನ್ನೂ ಕೂಡ ದೇವಸ್ಥಾನದ ವತಿಯಿಂದ ನಾವು ಹಾಕಿಸ್ತೇವೆ. ಅದೇ ರೀತಿ ಆಗ ಒಂದಷ್ಟು ಈಗ ನಮ್ಮ ನಮ್ಮ ಸೈಡ್ ಏನಾಗ್ತದೆ, ಆಗ ನೀರಿನ ಕುಡಿಯುವ ನೀರಿನ ಶುದ್ಧ ಕುಡಿಯುವ ನೀರಿನ ಒಂದೊಂದು ಅಲ್ಲಿ ಇದ್ದ ತಕ್ಷಣ ಬಿಸ್ಲೆರಿ ತನ್ನಿಂತಾನಾಗಿ ಒಂದು ಸ್ವಲ್ಪ ಸೇಲ್ಸ್ ಕಡಿಮೆ ಆಗ್ತದೆ ಅಲ್ಲ, ಇದು ಮಿನರಲ್ ವಾಟರ್ ಬಾಟಲ್ಗಳು. ಅಥವಾ ತಕೊಂಡವರು ಕೂಡ ಇಲ್ಲಿ ಕುಡಿದು ಎಸೆದು ಹೋಗುವಂತ ವಿಚಾರ ಇರ್ತದೆ. ತಕೊಂಡೊಂದು ಬಸ್ಸಲ್ಲಿ ಹೋಗುವಾಗ ಕಾರಲ್ಲಿ ಹೋಗುವಾಗ ಅವನು ತಕೊಂಡು ಹೋಗ್ಲಿ ಪಾರ್ಸೆಲ್, ಇಲ್ಲಿ ಕುಡಿದು ಎಸೆಯುವಂತ.